ಈ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ನಾನು ಬರೆದಂತಹ ಒಂದು ಕಾದಂಬರಿಯನ್ನು ಆಧರಿಸಿದ ಸಿನಿಮಾ ಇದು. ಈ ಸ್ವಪ್ನ ಮಂಟಪ ಅನ್ನೋದು ಈ ಕಾದಂಬರಿಯಲ್ಲಿ ಮತ್ತು ಈ ಸಿನಿಮಾದಲ್ಲಿ ಬರುವಂಥ ಒಂದು ಚಾರಿತ್ರಿಕ ಸ್ಥಳ. ಈ ಸಿನಿಮಾದ ಒಟ್ಟು ಆಶಯ ಏನು ಅಂತ ಅಂದರೆ, ನಮ್ಮ ಪಾರಂಪರಿಕ ಸ್ಥಳಗಳನ್ನು ನಾವು ರಕ್ಷಣೆ ಮಾಡಬೇಕು ಅನ್ನೋದು ಈ ಸಿನಿಮಾದ ಬಹಳ ಮುಖ್ಯವಾದಂತಹ ಆಶಯ. ಈ ಸಿನಿಮಾದ ನಾಯಕ ಇತಿಹಾಸವನ್ನು ವ್ಯಾಸಂಗ ಮಾಡಿದಂಥವರು. ಈ ಸಿನಿಮಾದ ನಾಯಕಿ ಸಮಾಜ ವಿಜ್ಞಾನವನ್ನು ಅಧ್ಯಯನ ಮಾಡಿ ಹಳ್ಳಿಗೆ ಒಬ್ಬ ಮೇಡಮ್ ಆಗಿ ಬರ್ತಕ್ಕಂಥವ್ರು. ಆ ಊರಲ್ಲಿ ಒಂದು ಸ್ವಪ್ನ ಮಂಟಪ ಅಂತ ಹಳೆಯ ಒಂದು ಸ್ಮಾರಕ ಇರುತ್ತೆ. ಆ ಹಳೆಯ ಸ್ಮಾರಕ ಇದೆಯಲ್ಲ, ಅದು ಯಾಕೆ ಬಂತು, ಯಾಕೆ ಸ್ವಪ್ನ ಮಂಟಪ ಅಂತ ಹೆಸರಿಟ್ರು ಅದಕ್ಕೆ ಅನ್ನೋದನ್ನು ಚಿತ್ರದ ನಾಯಕ ಆ ಸಿನಿಮಾದಲ್ಲಿ ಹೇಳ್ತಾ ಹೋಗ್ತಾರೆ. ಆ ಹೇಳ್ತಾ ಹೋದಾಗಲೇನೆ ಆ ಹಿಂದಿನ ಕತೆ ತೆರೆದುಕೊಳ್ಳುತ್ತೆ. ನೀವೀಗ ನೋಡಿದಾಗ ರಾಜ ರಾಣಿ ಇತ್ಯಾದಿ ಎಲ್ಲ ಬರ್ತಾರಲ್ಲ, ಆ ಕಥೆಗಳೆಲ್ಲ ಬರ್ತಾ ಹೋಗುತ್ತೆ. ಆ ಸಂದರ್ಭದ ಒಳಗಡೆ ಚಿತ್ರದ ನಾಯಕ ಒಂದು ಪಾತ್ರದ ಜೊತೆ ಗುರುತಿಸ್ಕೋತಾರೆ, ನಾಯಕಿ ಇನ್ನೊಂದು ಪಾತ್ರದ ಜೊತೆ ಗುರುತಿಸ್ಕೊಳ್ತಾರೆ. ಹೀಗಾಗಿ ವಿಜಯ ರಾಘವೇಂದ್ರ ಮತ್ತು ರಂಜನಿ ರಾಘವನ್ ಅವರು ದ್ವಿಪಾತ್ರದಲ್ಲಿ ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಅಂದರೆ ಈ ಕಾಲದ ಒಂದು ಸಾಮಾಜಿಕ ಬದುಕಿನ ವಿನ್ಯಾಸಗಳು, ಹಿಂದಿನ ಕಾಲದ ಚಾರಿತ್ರಿಕ ಸಂದರ್ಭದ ಒಂದು ಸ್ಮಾರಕಕ್ಕೆ ಸಂಬಂಧಪಟ್ಟಂತಹ ಕಥಾನಕ, ಇವೆರಡೂ ಸೇರಿದಂತಹ ಒಂದು ಕತೆ ಸ್ವಪ್ನ ಮಂಟಪ. ಯಾವುದೇ ಸ್ವಪ್ನ ಮಂಟಪ ಅಂತ ಒಂದು ಸ್ಮಾರಕ ಇರುತ್ತೆ, ಅದನ್ನು ಆ ರಾಜ ವಿಹಾರಕ್ಕಾಗಿ ಮಾಡ್ಕೊಂಡಿರ್ತಾನೆ. ಯಾಕೆ ಸ್ವಪ್ನ ಮಂಟಪ ಅಂತ ಹೆಸರು ಬಂತು? ಆ ರಾಜನ ಎರಡನೇ ಹೆಂಡತಿಗೆ ಅಲ್ಲಿಗೆ ಬಂದಾಗ ಅನೇಕ ಕನಸುಗಳನ್ನು ಕಟ್ಕೊಳ್ಳುವಂಥ ಒಂದು ಮಾನಸಿಕ ಸ್ಥಿತಿ ಬರ್ತಾ ಇರುತ್ತೆ. ಆಕೆಗೆ ಮತ್ತು ರಾಜನ ನಡುವೆ ಅಂಥ ಒಳ್ಳೆ ಸಂಬಂಧ ಇರೋದಿಲ್ಲ. ಯಾಕೆಂದರೆ ವಯಸ್ಸಿನ ಅಂತರ ಇರುತ್ತೆ, ಯುದ್ಧದಲ್ಲಿ ಗೆದ್ದು ಬಂದಿರ್ತಾನೆ ಅದನ್ನು. ಹಾಗಾಗಿ ಈ ಸ್ವಪ್ನ ಮಂಟಪ ಇದೆಯಲ್ಲ, ಇದನ್ನು ನಾಶ ಮಾಡಿ ಅದನ್ನು ಒಂದು ಕಂಪನಿಗೆ ಕೊಡಬೇಕು ಇಡೀ ಜಾಗವನ್ನು ಅಂತ ಕೆಲವರು ಹುನ್ನಾರ ಮಾಡ್ತಾರೆ. ಆ ಸಂದರ್ಭದ ಒಳಗಡೆ ಚಿತ್ರದ ನಾಯಕ ಮತ್ತು ನಾಯಕಿ ಇಬ್ಬರೂ ಸೇರಿ ಜನಗಳನ್ನು ಜಾಗೃತಿ ಮಾಡಿ ಆ ಸ್ವಪ್ನ ಮಂಟಪವನ್ನು ಒಂದು ಪಾರಂಪರಿಕ ಸ್ಥಳ ಇದಿರಬೇಕು ಅಂತ ರಕ್ಷಿಸ್ಕೊಳ್ತಾರೆ. ಇದು ಕಥೆಯ ಒಂದು ಸ್ಥೂಲವಾದಂತಹ ಹಂದ್ರ ಇದು. ಈ ಅಂದರೆ ನಮ್ಮಲ್ಲಿ ಇದನ್ನು ನಾನು ಬರೆದಾಗ ಜಾಗತೀಕರಣ ಕಾಲಿಟ್ಟ ಕಾಲ ಅದು. ಆ ಜಾಗತೀಕರಣ ಕಾಲಿಟ್ಟ ಕಾಲದ ಒಳಗಡೆ ಈ ಮುಕ್ತ ಆರ್ಥಿಕ ಪದ್ಧತಿಯಿಂದ ಏನೆಲ್ಲ ಆಯಿತು ಅಂತ ಹೆಚ್ಚು ವಿವರಿಸಬೇಕಾಗಿಲ್ಲ. ಆಗ ಕಂಪ್ನಿಗಳು ಬಂದವು, ಅವು ಬರಬಾರದು ಬರಬೇಕು ಇತ್ಯಾದಿ ಚರ್ಚೆ ಇಲ್ಲಿ ಬೇಡ. ಆದರೆ ನಮ್ಮ ಚಾರಿತ್ರಿಕ ಪ್ರಜ್ಞೆ ಇದೆಯಲ್ಲ, ಅದನ್ನು ನಾವು ಉಳಿಸ್ಕೊಳ್ಬೇಕು, ಪಾರಂಪರಿಕ ಸ್ಥಳಗಳನ್ನು ಉಳಿಸ್ಕೊಳ್ಬೇಕು ಅನ್ನುವಂಥ ಆಶಯವನ್ನು ಇಟ್ಕೊಂಡಿರೋ ಇದರಲ್ಲಿ ಇನ್ನೊಂದು ಪ್ರಜ್ಞೆ ಇದೆ, ಅದು ಮಹಿಳಾ ಪ್ರಜ್ಞೆ.
ಅದು ಈ ಚಿತ್ರದ ನಾಯಕಿಯ ಮುಖಾಂತರ ಮತ್ತು ಹಿಂದಿನ ಕಥಾನಕದಲ್ಲಿ ಬರುವಂತಹ ಎರಡನೇ ಹೆಂಡತಿ, ರಾಜನ ಹೆಂಡತಿ, ಎರಡನೇ ಹೆಂಡತಿ ಮುಖಾಂತರ ಬರುತ್ತೆ. ಹೀಗಾಗಿ ಮಹಿಳಾ ಪ್ರಜ್ಞೆ ಮತ್ತು ಚಾರಿತ್ರಿಕ ಅಥವಾ ಇತಿಹಾಸ ಇತಿಹಾಸದ ಪ್ರಜ್ಞೆ ಇವೆರಡೂ ಸೇರ್ಕೊಂಡಿರುವಂಥ ಒಂದು ಎರಡನ್ನೂ ಸೇರಿಸಿರುವಂಥ ಮಿಲನಗೊಂಡಿರ್ತಕ್ಕಂಥ ಒಂದು ಕಥಾನಕವನ್ನು ಇದ್ರ ಮುಖಾಂತರ ನಾವು ಕೊಡ್ತಿದ್ದೇವೆ. ಮತ್ತು ಇದನ್ನು ಸಾಧ್ಯವಾದಷ್ಟು ಜನಗಳಿಗೆ ಹೆಚ್ಚು ತಲುಪಬೇಕು ಅನ್ನುವಂಥ ಶೈಲಿಯಲ್ಲಿಯೇ ನಾನು ನಿರೂಪಿಸ್ತಾ ಬಂದಿದ್ದೇನೆ. ನಾನು ಕಲಾತ್ಮಕ ಚಿತ್ರಗಳ ಹೆಸರನ್ನು ಹೇಳ್ಕೊಂಡು ಬಂದಾಗಲೂ ಸಹ ನನ್ನ ಮೊದಲ ಚಿತ್ರದಿಂದಲೂ ನಾನು ಹಾಡುಗಳನ್ನು ಬಳಸಿದ್ದೇನೆ. ವಿಶೇಷವಾಗಿ ನನ್ನ ಎಲ್ಲ ಚಿತ್ರಗಳಲ್ಲೂ ಮುಖ್ಯವಾಹಿನಿಯ ಅನೇಕ ಕಲಾವಿದರು ವಿಜಯ ರಾಘವೇಂದ್ರ ವರೆಗೆ ಶಿವರಾಜ್ ಕುಮಾರಿಂದ ಹಿಡಿದು ಭಾಗವಹಿಸಿದ್ದಾರೆ. ಹಾಗಾಗಿ ನಮ್ಮ ಸಿನಿಮಾ ಇದೆಯಲ್ಲ, ಅದು ಜನಗಳಿಗೆ ಮುಟ್ಟಬೇಕು ಅನ್ನೋದು ಬಹಳ ಮುಖ್ಯವಾದ್ದು. ಈ ಸಿನಿಮಾ ಮಾಡುವಾಗ ನಾನು ಅಗತ್ಯವಾಗಿ ನಮ್ಮ ನಿರ್ಮಾಪಕರನ್ನು ಜ್ಞಾಪಿಸ್ಕೊಳ್ಬೇಕು. ನಾನು ಸಾಮಾನ್ಯವಾಗಿ ಏನು ಮಾಡ್ತೀನಿ ಅಂದರೆ, ಯಾರಾದರೂ ನಿರ್ಮಾಪಕರು ಬಂದಾಗ ಸಂಭಾವನೆ ಕೇಳೋದಿಲ್ಲ, ಸ್ವಾತಂತ್ರ್ಯ ಕೇಳ್ತೀನಿ. ನೀವು ಸ್ವಾತಂತ್ರ್ಯ ಕೊಡೋದಾದ್ರೆ ಮಾತ್ರ ನಾನು ಸಿನಿಮಾ ಮಾಡ್ತೀನಿ ಅಂತ. ಆ ಎಲ್ಲ ಸ್ವಾತಂತ್ರ್ಯವನ್ನು ಅವರು ಕೊಟ್ಟಿದ್ದಾರೆ. ಮತ್ತು ವಿಜಯ ರಾಘವೇಂದ್ರ ಅವರು ಬಹಳ ಸೊಗಸಾಗಿ ಅಭಿನಯಿಸೋದಷ್ಟಲ್ಲ, ಸೊಗಸಾಗಿ ಸಹಕಾರ ನೀಡಿದ್ದಾರೆ. ಈ ಮುಖ್ಯವಾಹಿನಿ ಕಲಾವಿದರುಗಳು ಸಹಕಾರ ನೀಡೋದಿದೆಯಲ್ಲ, ಅದೊಂದು ವಿಶೇಷ ಅಂತಲೇ ನಾನು ಭಾವಿಸ್ಕೊಂಡಿದ್ದೇನೆ. ತುಂಬ ಸಹಕಾರ ನೀಡಿದ್ದಾರೆ, ಚೆನ್ನಾಗಿ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ರಂಜನಿ ರಾಘವನ್ ಸಹ ಅವರು ಬರಬೇಕಾಗಿತ್ತು ಇವತ್ತು. ರಂಜನಿ ರಾಘವನ್ ಅವರು ಅವರು ನಿರ್ದೇಶಕರಾಗಿರೋದ್ರಿಂದ, ಅವ್ರ ಚಿತ್ರದ ಚಿತ್ರೀಕರಣದಲ್ಲಿ ತೊಡಗಿರೋದ್ರಿಂದ ಬರೋಕ್ಕಾಗ್ತಾ ಇಲ್ಲ. ನಮ್ಮ ಎಲ್ಲ ಕಲಾವಿದರು, ತಂತ್ರಜ್ಞರು ನನಗೆ ನೀಡಿರುವಂತಹ ಸಹಕಾರವನ್ನು ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೊಳ್ತಾ, ಮಾಧ್ಯಮದ ಮಿತ್ರರು ನಮ್ಮ ಸಿನಿಮಾಕ್ಕೆ ಇಲ್ಲಿವರೆಗೆ ಬಹುಶಃ ನಾನು ಪತ್ರಿಕಾಗೋಷ್ಠಿ ಮಾಡಿ ಅಭ್ಯಾಸ ಇರೋನಲ್ಲ, ನಿಜ ಹೇಳೋದಾದರೆ ಮಾಧ್ಯಮಗೋಷ್ಠಿ ಮಾಡಿ ಇರೋ ಇರೋನಲ್ಲ. ನಾನು ಸುಧೀಂದ್ರ ವೆಂಕಟೇಶ್ ಅವ್ರಿಗೆ ಒಂದಷ್ಟು ಸುದ್ದಿ ಕಳಿಸ್ತೀನಿ, ಅವ್ರು ಪತ್ರಿಕೆ ಕಳಿಸ್ತಾರೆ. ಪತ್ರಿಕೆಗಳಲ್ಲಿ, ದೃಶ್ಯ ಮಾಧ್ಯಮದಲ್ಲಿ ಸಾಕಷ್ಟು ಪ್ರಚಾರವನ್ನು ಕೊಡ್ತಾ ಬಂದಿದ್ದಾರೆ. ನನ್ನನ್ನು ಒಂದು ನಿರ್ದೇಶಕ ಅಂತ ಸ್ಥಿರಗೊಳಿಸುವಂತಹ ಪ್ರೋತ್ಸಾಹವನ್ನು ಕೊಟ್ಟಿರೋ ನಿಮಗೆಲ್ಲ ನನ್ನ ಕೃತಜ್ಞತೆಗಳನ್ನು ಮೊದಲು ಅರ್ಪಿಸ್ತಾ, ಒಂದು ಎರಡು ವಿಷಯ ಸಿನಿಮಾ ದಾಟಿ ಅಥವಾ ಸಿನಿಮಾಗೆ ಸಂಬಂಧಪಟ್ಟಂತೆ ಹೇಳಬೇಕು ಅಂತ ಅನಿಸುತ್ತೆ ಈ ಸಂದರ್ಭದಲ್ಲಿ. ಈ ನಮ್ಮಂಥವರ ಸಿನಿಮಾ ಇದೆಯಲ್ಲ, ಇಂಥವು ಜನಗಳಿಗೆ ತಲುಪಿಸೋದಿದೆಯಲ್ಲ, ಅದು ಕಷ್ಟದ ಕೆಲಸ, ಬಹಳ ಹಿಂದಿನಿಂದ ಕಷ್ಟದ ಕೆಲಸ ಅದು. ಆ ಕಷ್ಟದ ಕೆಲಸ ಯಾಕಾಗ್ತಾ ಇದೆ? ಈಗ ಮಲ್ಟಿಪ್ಲೆಕ್ಸ್ಗಳಲ್ಲಿ ನಾವು ಇದನ್ನು ಬಿಡುಗಡೆ ಮಾಡ್ತೀವಿ ಅಂದರೆ ಕನ್ನಡ ಚಿತ್ರಗಳಿಗೆ ಸೂಕ್ತ ಸಮಯನೇ ಸಿಗೋದಿಲ್ಲ ಅಂಥ ಸಂದರ್ಭದಲ್ಲಿದ್ದೇವೆ. ಅದರ ಪ್ರವೇಶ ದರ ಬೇರೆ ಜಾಸ್ತಿ, ಅದನ್ನು ಕಡಿಮೆ ಮಾಡ್ತೀವಿ ಅಂತ ಮುಖ್ಯಮಂತ್ರಿಗಳು ನಾನೇ ಇದ್ದ ಸಂದರ್ಭ ಒಂದು ಸಮಾರಂಭದಲ್ಲಿ ನಾನೇ ಪ್ರಸ್ತಾಪ ಮಾಡಿದಾಗ ಅದನ್ನು ಒಪ್ಕೊಂಡಿದ್ರು. ಈಗ ಮಾಡಿದ್ದಾರೆ, ಆದರೆ ಜಾರಿಗೆ ಬಂದಿಲ್ಲ. ಅದು ಒಂದು ಕಡೆ.
ಇನ್ನೊಂದು, ಈ ರೀತಿಯ ಚಿತ್ರಗಳನ್ನು ಜನಗಳಿಗೆ ತಲುಪಿಸ್ಬೇಕಾದ್ರೆ ನಾವು ನಗರಗಳಲ್ಲಿರ್ತಕ್ಕಂಥ ಬರೀ ಮಲ್ಟಿಪ್ಲೆಕ್ಸ್ಗಳನ್ನು ನಂಬ್ಕೊಂಡಿದ್ರೆ ಸಾಲದು. ಹೀಗಾಗಿ ನಾನೇನು ಮಾಡಿದೆ, ನನ್ನ ನಿರ್ದೇಶನದ ಅನೇಕ ಸಿನಿಮಾಗಳನ್ನು ಸಮುದಾಯದತ್ತ ಸಿನಿಮಾ ಎನ್ನುವ ಪರಿಕಲ್ಪನೆಯಲ್ಲಿ ಚಿತ್ರಯಾತ್ರೆಯನ್ನು ಮಾಡಿ ರಾಜ್ಯದ ನೂರಾರು ಊರುಗಳಲ್ಲಿ ಅದರ ಪ್ರದರ್ಶನ ಮಾಡಿದ್ವಿ. ಅಂದರೆ ಮೊದಲೇ ನಮ್ಮ ಸ್ನೇಹಿತರು ಕೂಪನ್ ಮಾಡಿ ಅದನ್ನು ಮಾರಾಟ ಮಾಡಿ ಹೇಗೆ ಇಲ್ಲಿ ಚಿತ್ರಮಂದಿರದಲ್ಲಿ ಬಿಡುಗಡೆ ಆಗುತ್ತೋ ಹಾಗೆ ನಾನು ಪರ್ಯಾಯ ಬಿಡುಗಡೆ ಅಂತಲೇ ಒಂದು ಮಾಡಿದ್ದುಂಟು. ಇದು ಆ ಪರ್ಯಾಯ ಬಿಡುಗಡೆಯ ಮುಖಾಂತರವಾಗಿ ಈ ರಾಜ್ಯದ ಅನೇಕ ಊರುಗಳಿಗೆ ನಮ್ಮ ಸಿನಿಮಾಗಳನ್ನು, ನನ್ನ ನಿರ್ದೇಶನ ಸಿನಿಮಾಗಳನ್ನು ನಾವು ತಲುಪಿಸಿದ್ದೇವೆ. ಅದರ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಅದು ಎಲ್ರಿಗೂ ಎಲ್ಲ ಕಾಲಕ್ಕೂ ಸಾಧ್ಯವಾಗುವಂಥದ್ದು ಅಲ್ಲ ಅದು. ಆದರೆ ಈ ಸಿನಿಮಾಕ್ಕೆ ನಮ್ಮ ನಿರ್ಮಾಪಕರು ಮನಸ್ಸು ಮಾಡಿ ಬಿಡುಗಡೆಯ ಭಾಗ್ಯವನ್ನು, ಈ ಭಾಗ್ಯಗಳ ಸಂದರ್ಭದಲ್ಲಿದ್ದೀವಲ್ಲ ನಾವು, ಹಾಗಾಗಿ ನನ್ನ ಸಿನಿಮಾಕ್ಕೂ ಇವಾಗ ಇದೊಂದು ಮುಖ್ಯ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯ ಭಾಗ್ಯ ದೊರಕ್ತಾ ಇದೆ. ಆದರೆ ಸರ್ಕಾರ ಏನು ಮಾಡಬೇಕು ಅಂತ ಅಂದರೆ ಮಿನಿ ಚಿತ್ರಮಂದಿರಗಳನ್ನು ನಿರ್ಮಾಣ ಮಾಡಬೇಕು ಅನ್ನೋದು ಬಹಳ ದಿನಗಳ ನನ್ನ ಒತ್ತಾಯ. ಇದನ್ನು ಒಂದು ಸಮಾರಂಭದಲ್ಲಿ ಮುಖ್ಯಮಂತ್ರಿಗಳ ಎದುರಿಗೇನೆ ನಾನು ಭಾಷಣ ಮಾಡ್ತಾ ಹೇಳಿದಾಗ ಬಹಳ ಸ್ಪಷ್ಟವಾಗಿ ಅವರು ಆಶ್ವಾಸನೆ ಕೊಟ್ಟರು, ಈ ಬಜೆಟ್ಗಿಂತ ಮುಂಚೆ ಮಾಡೇ ಮಾಡ್ತೀವಿ ಅಂತ. ನನ್ನ ಒತ್ತಾಯ ಏನಾಗಿತ್ತು ಅಂದರೆ, ಬಹಳ ಹಿಂದೆ ಈ ಮಿನಿ ಚಿತ್ರಮಂದಿರ, ಜನತಾ ಚಿತ್ರಮಂದಿರ ಅಂತ ಕರೀತಿದ್ರು, ಮಾಡೋದಾದರೆ ಸರ್ಕಾರ ಐವತ್ತು ಲಕ್ಷ ರೂಪಾಯಿ ಸಹಾಯಧನ ಕೊಡುತ್ತೆ, ಉಳಿದಿದ್ದು ನೀವು ಹಾಕ್ಕೊಂಡು ಮಾಡಬಹುದು ಖಾಸಗಿಯವರು ಅಂತ ಹೇಳಿದರು. ಅದು ಜಾರಿಗೆ ಬರೋಕ್ಕಾಗಲೇ ಇಲ್ಲ. ಆದರೆ ನನ್ನ ಒತ್ತಾಯ, ಸರ್ಕಾರ ಈ ಥರದ ಚಿತ್ರಗಳಿಗೆ ಬಿಡುವಿದ್ದಾಗ ಎಲ್ಲ ರೀತಿಯ ಕನ್ನಡ ಚಿತ್ರಗಳಿಗೆ ಉಪಯೋಗ ಆಗಿ ಪ್ರತಿ ಜಿಲ್ಲಾ ಕೇಂದ್ರದಲ್ಲೂ ಪ್ರಾಯೋಗಿಕವಾಗಿ ಒಂದೊಂದು ಮಿನಿ ಚಿತ್ರಮಂದಿರವನ್ನು ನಿರ್ಮಾಣ ಮಾಡಬೇಕು. ಅದು ನೂರು ರೂಪಾಯಿಗಿಂತ ಹೆಚ್ಚು ಪ್ರವೇಶ ದರ ಇರಬಾರ್ದು, ನೂರೈವತ್ತಕ್ಕಿಂತ ಹೆಚ್ಚು ಸೀಟ್ಗಳಿರಬಾರ್ದು. ಅಂಥ ಮಿನಿ ಚಿತ್ರಮಂದಿರವನ್ನು ನಿರ್ಮಾಣ ಮಾಡೋದಕ್ಕೆ ನಿವೇಶನಕ್ಕೂ ಹುಡುಕಬೇಕಾಗಿಲ್ಲ. ಯಾಕೆ ಅಂದರೆ ಸರ್ಕಾರವೇ ನಿರ್ಮಾಣ ಮಾಡಿರುವಂಥ ರಂಗಮಂದಿರಗಳೇನಿವೆ ಬಹಳ ದೊಡ್ಡ ಆವರಣವನ್ನು ಹೊಂದಿವೆ, ಅಲ್ಲಿ ಅದನ್ನು ಮಾಡೋಕ್ಕೆ ಸಾಧ್ಯ. ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ ಒಂದೊಂದು ನೂರೈವತ್ತು ಸೀಟ್ಗಳಿರುವಂಥ, ನೂರಕ್ಕಿಂತ ಹೆಚ್ಚು ಪ್ರವೇಶ ದರ ನಿಗದಿ ಮಾಡ್ತಿರಕ್ಕಂಥ ಮಿನಿ ಚಿತ್ರಮಂದಿರಗಳನ್ನು ನಿರ್ಮಾಣ ಮಾಡಿದರೆ ಈ ಪ್ರಯೋಗಾತ್ಮಕ ಚಿತ್ರಗಳ ಜೊತೆಗೆ ಮುಖ್ಯವಾಹಿನಿ ಚಿತ್ರಗಳಿಗೂ ಒಂದು ಅವಕಾಶ ಸಿಗ್ತಾ ಹೋಗುತ್ತೆ. ಕನ್ನಡ ಚಿತ್ರರಂಗದಲ್ಲಿ ಜನ ನೋಡಲ್ಲ ಅನ್ನೋದಲ್ಲ, ಜನಗಳ ಹತ್ರ ನಾವು ತಗೊಂಡೋಗ್ಬೇಕಾಗಿದೆ ಇವತ್ತು ಸಿನಿಮಾಗಳನ್ನು. ಈ ಮಾತನ್ನು ನಿಮ್ಮ ಮುಖಾಂತರವಾಗಿ ನಾನು ಮತ್ತೊಮ್ಮೆ ಒತ್ತಾಯ ಮಾಡ್ತೇನೆ. ಯಾಕೆಂದರೆ ಆಶ್ವಾಸನೆ ಕೊಟ್ಟ ಮುಖ್ಯಮಂತ್ರಿಗಳು ಬಜೆಟಲ್ಲಿ ಅದನ್ನು ಸೇರಿಸಲಿಲ್ಲ.
ನನಗೆ ಗೊತ್ತಾದ ಮಟ್ಟಿಗೆ ಅವರು ಬಜೆಟ್ಟಿನ ಚರ್ಚೆಯಲ್ಲಿ ಮುಖ್ಯಮಂತ್ರಿಗಳೇ ಈ ವಿಷಯವನ್ನು ಎತ್ತಿದರು, ಈ ಥರ ಆಶ್ವಾಸನೆ ಕೊಟ್ಟಿದ್ದೀವಿ ಅಂದರು. ಆದರೆ ಯಾರು ಕೊಕ್ಕೆ ಹಾಕಿದ್ರು ಅಂತ ಗೊತ್ತಿಲ್ಲ, ಅದು ಹಾಗೆ ನಿಂತೋಗ್ಬಿಡ್ತು. ಅದು ಮತ್ತೊಮ್ಮೆ ತಮ್ಮ ಮುಖಾಂತರವಾಗಿ ಒತ್ತಾಯ ಮಾಡೋಕ್ಕೆ ಇಷ್ಟಪಡ್ತೀನಿ ಸರ್ಕಾರವನ್ನು, ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ ಒಂದೊಂದು ಮಿನಿ ಚಿತ್ರಮಂದಿರ ನಿರ್ಮಾಣ ಮಾಡೋದ್ರ ಮುಖಾಂತರವಾಗಿ ಕನ್ನಡ ಚಿತ್ರರಂಗದಲ್ಲಿ ಬರುವಂಥ ಎಲ್ಲ ಮಾದರಿಯ ಚಿತ್ರಗಳಿಗೆ, ವಿಶೇಷವಾಗಿ ಈ ಪ್ರಯೋಗಾತ್ಮಕ ಪರ್ಯಾಯ ಚಿತ್ರಗಳಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ಈ ಮಾತನ್ನು ಹೇಳ್ತಾ, ಈ ಸಂದರ್ಭದ ಒಳಗಡೆ ನಮ್ಮ ಚಿತ್ರ
ಚಿತ್ರಗಳು ಅಂತಲ್ಲ, ಅಂದ್ರೆ ಪ್ರತಿ ವಾರ ಒಂದ್ ಎರಡು ತಂಡಗಳಾದ್ರೂ ಇದೇ ವೇದಿಕೆ ಮೇಲೆ ಕೂತ್ಕೊಂಡು.
ಅದೇ ನಾನು ಕಲಾತ್ಮಕ ಚಿತ್ರಗಳಿಗೆ ಆದ್ಯತೆಯನ್ನು ಕೊಡ್ತಾ ಎಲ್ಲ ರೀತಿಯ ಚಿತ್ರಗಳು ಅಂತ ಹೇಳಿದೆ. ಆಮೇಲೆ ನಾನು ಮುಕ್ ವ್ಯಾಪಾರಿ ಅನ್ನೋ ಪದ ಬಳಸಲ್ಲ, ಮುಖ್ಯವಾಹಿನಿ ಚಿತ್ರಗಳು ಅಂತಲೇ ಕರಿತೀನಿ. ಎಲ್ಲ ಚಿತ್ರಗಳು ಕನ್ನಡ ಸಿನಿಮಾಗಳು, ಒಬ್ಬೊಬ್ಬರು ಒಂದೊಂದು ಶೈಲಿಲಿ ಮಾಡ್ತಾರೆ. ಕಲಾತ್ಮಕ ಚಿತ್ರ ಮಾಡ್ತಿದ್ದೀವಿ ಅಂತ ಹೇಳಿ ನಾವು ಮುಖ್ಯವಾಹಿನಿ ಚಿತ್ರಗಳಿಗೆ ವಿರೋಧ ಮಾಡಬೇಕಾಗಿಲ್ಲ. ಮುಖ್ಯವಾಹಿನಿ ಚಿತ್ರಗಳು ಒಂದು ಉದ್ಯಮಕ್ಕೆ ಅನುಕೂಲ ಮಾಡಿಕೊಡುತ್ತವೆ. ಎಲ್ಲೆಲ್ಲಿ ಬಂಡವಾಳ ತೊಡಗುತ್ತೋ ಅದೆಲ್ಲವನ್ನೂ ಉದ್ಯಮವೇನೇನೆ. ನಿಮಗೂ ಗೊತ್ತು, ನಾನು ಮೂವತ್ತು ವರ್ಷದಿಂದ ಸಿನಿಮಾ ಅನ್ನೋದೊಂದು ಕಲೋದ್ಯಮ ಅಂತ ಲೇಖನ ಬರೆದಿದ್ದೆ. ಕೇವಲ ಕಲೆಯೂ ಅಲ್ಲ, ಕೇವಲ ಉದ್ಯಮವೂ ಅಲ್ಲ, ಕಲೋದ್ಯಮ. ಬಂಡವಾಳ ತೊಡಗಿದ ಕಡೆ ಇಲ್ಲಿ ಚಿಕ್ಕ ಬಂಡವಾಳ ತೊಡಗಿಸ್ತೀವಿ, ಅಲ್ಲಿ ದೊಡ್ಡ ಬಂಡವಾಳ ತೊಡಗಿಸ್ತಾರೆ. ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕಾದ್ರೆ ಎಲ್ಲ ಚಿತ್ ರೀತಿಯ ಚಿತ್ರಗಳನ್ನು ಹಾಕಬೇಕು ಅವರು ಅನ್ನೋದೇ ನನ್ನ ಅಪೇಕ್ಷೆ ಅದು. ಸೊ ಇಷ್ಟನ್ನು ಹೇಳ್ತಾ ನಮ್ಮ ಚಿತ್ರ ಬಿಡುಗಡೆ ಆಗ್ತಿದೆ, ನಿಮ್ಮೆಲ್ಲರ ಪ್ರೋತ್ಸಾಹವನ್ನು ನಾನು ಬಯಸ್ತೇನೆ. ಈಗ ಮತ್ತೆ ಒಬ್ಬೊಬ್ಬರು ಭಾಳ ಸಂಕ್ಷಿಪ್ತವಾಗಿ ತಮ್ಮ ವಿಚಾರಗಳನ್ನು ಹಂಚ್ಕೊಳ್ಳಿ. ಕೊನೆಯಲ್ಲಿ ವಿಜಯ ರಾಘವೇಂದ್ರ ಅವರ ಸ್ಟಾರ್ ಆದ್ರಿಂದ ಕೊನೆಯಲ್ಲಿ ಇಟ್ಕೊಳ್ಳೋಣ ಅಂತ. ಇಲ್ಲ, ವಿದ್ಯಾರ್ಥಿಗಳೇ ಇವಾಗ ಸ್ಟಾರ್ಗಳು, ಮೇಷ್ಟ್ರುಗಳಲ್ಲ. ಸೊ ಹಾಗಾಗಿ ಈಗ ನಾನು ಈ ಮೈಕನ್ನು ನಮ್ಮ ನಿರ್ಮಾಪಕರ ಕೈ ಕೊಡ್ತೀನಿ.
ಎಲ್ರಿಗೂ ನಮಸ್ಕಾರಗಳು.
ಬರ್ತಾ ಇರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ತೆ. ಸ್ವಪ್ನ ಮಂಟಪ ಸಿನಿಮಾ, ಬರ್ಗೂರ್ ಸರ್ ಅವರ, ಅವ್ರನ್ನ ನನ್ನ ಅಪ್ಪಾಜಿ ಅಂತಲೇ ಕರೆಯೋದು, ಹಾಗಾಗಿ ಬರ್ಗೂರ್ ಸರ್ ಅಂತ ಹೇಳಲ್ಲ. ನನ್ನ ಮೊದಲ ಸಂಗೀತ ನಿರ್ದೇಶನ ಮಾಡಿದ್ದು, ಶುರು ಮಾಡಿದ್ದೆ ಸಂಗೀತ ನಿರ್ದೇಶಕಿ ಆಗಿದ್ದೆ ಗಾಯಕಿಯಿಂದ, ಬೆಕ್ಕು ಸಿನಿಮಾದಿಂದ, ಬರ್ಗೂರ್ ಸರ್ ಅವರ ಅವರ ಒಂದು ಸಪೋರ್ಟಿಂದಾನೆ. ಇದು ಅವರ ನಿರ್ದೇಶನದ ನಾನು ಸಂಗೀತ ಮಾಡ್ತಾ ಇರುವಂಥ ಏಳನೇ ಚಿತ್ರ. ಹಾಗಾಗಿ ಬಹಳನೇ ಖುಷಿ ಇದೆ. ಅವರ ಸಾಹಿತ್ಯಕ್ಕೆ ಸಂಗೀತ ನೀಡುವಂಥದ್ದು ಇರ್ಬೋದು, ಅವರ ಸಿನಿಮಾಗೆ ಸಂಗೀತ ನಿರ್ದೇಶನ ಮಾಡುವಂಥ ಒಂದು ಸೌಭಾಗ್ಯ ಅನ್ನೋದು ಬಹಳ ಖುಷಿ ಕೊಡುವಂಥ ವಿಷಯನೇ. ಪ್ರತಿ ಸಿನಿಮಾದಲ್ಲೂ ನಾವು ಕಲಿತಾನೆ ಬರ್ತಾ ಇದ್ದೀವಿ. ಆ ಒಂದು ಕೆಲಸ ಕಲಿಯುವಂಥದ್ದು ಇರುತ್ತಲ್ಲ, ಅಂದರೆ ಅವ್ರದ್ದೇ ಬೇರೆ ರೀತಿಯಾದಂಥ ಶೈಲಿಯಲ್ಲಿ ಕೆಲಸ ಕೆಲಸವನ್ನು ತಗೊಳ್ತಾರೆ, ಕೆಲಸ ಮಾಡಿಸ್ತಾರೆ. ಆಮೇಲೆ ಅವ್ ಯಾವುದೇ ರೀತಿಯಾದಂಥ ಒತ್ತಡ ಇರಲ್ಲ ಅವ್ರ ಸಿನಿಮಾ ಮಾಡ್ಬೇಕಾದ್ರೆ. ಬಹಳ ಖುಷಿಯಿಂದ ಇಡೀ ತಂಡ ಒಂದೇ ಜೊತೆಯಲ್ಲಿ ಕೆಲಸ ಮಾಡ್ತೀವಿ, ಸ್ನೇಹಿತರಂತೆ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ತಾ ಬರ್ತಾ ಇದ್ದಾರೆ. ಸೊ ಈ ಒಂದು ಸಿನಿಮಾದಲ್ಲಿ ಒಟ್ಟು ನಾಲ್ಕು ಗೀತೆಗಳು, ಒಂದು ಬಿಟ್ ಸಾಂಗ್ ಮಾಡಿದ್ದು. ಎಲ್ಲ ಹಾಡುಗಳನ್ನು ಮೊದಲೇ ಸಾಹಿತ್ಯವನ್ನು ಬರೆದು ನನಗೆ ಸಂಗೀತ ಸಂಯೋಜನೆ ಮಾಡೋದಕ್ಕೆ ಕೊಟ್ಟಿದ್ದಂಥ ಹಾಡುಗಳಿದು. ಅದರಲ್ಲಿ Vijay Raghavendra ಸರ್ ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ, ಹೌದು ಹೌದು ಅವ್ರು ಹಾಡಿರೋದೇ ಮೊದಲನೇ ಹಾಡು, ಕನ್ನಡದ ಹಾಡನ್ನು ಅವರೇ ಹಾಡಿದ್ದಾರೆ. ನನ್ನ ನಾನು ಬಹಳ ಇಷ್ಟಪಡುವಂಥ ಗಾಯಕರಲ್ಲಿ, ನಾಯಕರು ಗೊತ್ತು ಎಲ್ರಿಗೂ, ನಾಯಕರಾಗಿ ಅವ್ರನ್ನ ಇಷ್ಟಪಡ್ತೀನಿ, ಬಟ್ ಗಾಯಕರಾಗಿ ಬಹಳ ಇಷ್ಟ ನನಗೆ Vijay Raghavendra ಅವರು ಹಾಡೋದು. ಹಾಗಾಗಿ ಅವರು ನಮ್ಮನ್ನು ನಮಗೆ ಹಾಡಿ ಬಹಳ ಚೆನ್ನಾಗಿ ಹಾಡು ಕೊಟ್ಟಿದ್ದಾರೆ, ಅವ್ರಿಗೆ ಧನ್ಯವಾದಗಳು. ಆ್ಯಂಡ್ ಅವರ ಮೊದಲನೇ ಸಿನಿಮಾ ನಿನಗಾಗಿ, ಅದೇ ಸಿನಿಮಾದಿಂದ ನಾನು ಕೂಡ ಹಿನ್ನೆಲೆ ಗಾಯನಕ್ಕೆ ಬಂದಿದ್ದು, ಅದೊಂದು ಖುಷಿ ನನಗೆ. ಮತ್ತು ಫಸ್ಟ್ ಸಾಂಗ್ ನೀವು ನೋಡಿದ್ದು ಅವ್ರು ಹಾಡಿರೋಂಥ ಹಾಡು. ನಂತರದ ಹಾಡು ಪ್ರೇಮವೇ ಹಾಡನ್ನು ಹೇಮಂತ್ ಅವರು ಮತ್ತು ಸರೆಗಮಪದಲ್ಲಿ ಬಹಳ ಚೆನ್ನಾಗಿ ಹಾಡ್ತಾ ಇದ್ದಂಥ ಹುಡುಗಿ ಅಮೂಲ್ಯ ಅಂತ, ಅವರಿಗೆ ಮೊದಲನೇ ಅವಕಾಶವನ್ನು ಕೊಡಬೇಕು, ಯಾರಾದರೂ ಹೊಸಬ್ರಿಗೆ ಅವಕಾಶ ಕೊಡಬೇಕು ಅನ್ನೋದ್ರಲ್ಲಿ ಬಹಳ ಮೊದಲಿಗರು ಬರ್ಗೂರ್ ಸರ್ ಅವರು. ಹಾಗಾಗಿ ಅಪ್ಪಾಜಿ ಮೊದಲೇ ಹೇಳಿದ್ದು, ಯಾರಾದರೂ ಹೊಸಬ್ರಿಗೆ ಹಾಡಿಸ್ಬೋದಾ ಈ ಹಾಡನ್ನ ಅಂತಂದಾಗ ಅಮೂಲ್ಯ ಮೈಸೂರು ಆ ಹುಡುಗಿ ಹೇಮಂತ್ ಅವ್ರ ಜೊತೆ ಹಾಡಿರುವಂಥದ್ದು ಹಾಡು. ಮತ್ತು ಇನ್ನೊಂದು ಹಾಡನ್ನು ವೇದ ಸಿನಿಮಾದಲ್ಲಿ ಹಾಡಿದಂಥ ಮೋಹನ್ ಅವರು, ಸಿರಾ ಸಿರಾದ ಮೋಹನ್ ಅವರು ಒಂದು ಹಾಡನ್ನು ಹಾಡಿದ್ದಾರೆ. ಮತ್ತು ನಾನೊಂದು ಹಾಡನ್ನು ಹಾಡಿದ್ದೀನಿ, ಮತ್ತು ಬಿಟ್ ಸಾಂಗ್ ಹಾಡಿದ್ದು ಕೂಡ ನಾನೇ. ಹಾಗಾಗಿ ಒಂದು ಅವಕಾಶವನ್ನು ಕೊಟ್ಟಂಥ ಬಾಬು ಸರ್ ಅವ್ರಿಗೆ ಮತ್ತು ಬರ್ಗೂರ್ ಅಪ್ಪಾಜಿ ಅವ್ರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. Thank you.
ನಿರ್ದೇಶಕರು ನನ್ನ ಹೆಂಡತಿ ಕಡೆಯಿಂದ ಸ್ತ್ರೀವಾದವನ್ನು ಬಹಳ ಅರ್ಥಪೂರ್ಣವಾಗಿ ಬರ್ಗೂರವರು ಈ ಪಾತ್ರಗಳ ನಡುವೆ ಚರ್ಚೆ ಮಾಡಿದ್ದಾರೆ. ಹೆಣ್ಣು ಮಕ್ಕಳ ಮನಸ್ಸು ಮತ್ತು ಅವರ ಸಂವೇದನಾಶೀಲತೆಯ ಬಗ್ಗೆ ಗಂಡಸು ತಿಳಿಬೇಕಾಗಿರುವ ಅನೇಕ ವಿಷಯಗಳನ್ನು ಈ ಸಂಭಾಷಣೆಯಲ್ಲಿ ರೂಪಿಸಿದ್ದಾರೆ. ಇದು ನಾನು ಕರಡೀಪುರದಿಂದ ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀನಿ. ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಸಿನಿಮಾದ ಜೊತೆಯಲ್ಲಿ ನಮ್ಮ ಪ್ರಯಾಣ ನಡೀತಾ ಇದೆ. ಭಾಳ ಭಿನ್ನವಾದ ಒಬ್ಬ ನಿರ್ದೇಶಕರು, ಸ್ವತಃ ಲೇಖಕರು ಮತ್ತು ತಾಂತ್ರಿಕವಾಗಿ ಕೂಡ ಸಮರ್ಥವಾಗಿ ಚಿತ್ರವನ್ನು ರೂಪಿಸುವ ಬರಗೂರವ್ರ ಜೊತೆಯಲ್ಲಿ ಕೆಲಸ ಮಾಡೋದೇ ಒಂದು ಸಂತೋಷದ ವಿಷಯ. ಈ ಸಿನಿಮಾ ನನಗೆ ಸ್ವಲ್ಪ ಹೆಚ್ಚಿನ ಸ್ಕೋಪನ್ನು ಕೊಟ್ಟಿದೆ. ಅದಕ್ಕಾಗಿ ನಾನು ತುಂಬ ಸಂತೋಷದಲ್ಲಿದ್ದೇನೆ. ಎಲ್ರಿಗೂ ಇಂತಹ ಒಂದು ಅವಕಾಶಕ್ಕಾಗಿ ಎಲ್ರಿಗೂ ನಮಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
D O P.
ಎಲ್ಲರಿಗೂ ನಮಸ್ಕಾರ. ಮೇಸ್ಟರ್ ಫಸ್ಟ್ ಸಿನಿಮಾ ಕ್ಷಾಮ ಅಂತ ಮಾಡಿದ್ದೆ ನಾನು. ಅಲ್ಲಿಂದ ಇಲ್ಲಿವರೆಗೆ ಹದಿನಾಲ್ಕು ಸಿನಿಮಾ ಮಾಡಿದ್ದೀನಿ. ಅವ್ರದ್ದು ಇಪ್ಪತ್ನಾಲ್ಕು ಸಿನಿಮಾ ಆಗಿದೆ, ನಂದು ಹದಿನಾಲ್ಕು ಸಿನಿಮಾ ಆಗಿದೆ. ಸೊ ಪ್ರತಿ ಸಿನಿಮಾದಲ್ಲೂ ಆ, ಒಂದೊಂದು ಹೊಸದು ಕಲಿತಾ ಹೋಗ್ತೀವಿ ನಾವು. ಸೊ ಇದನ್ನು ಎಲ್ಲರಿಗೂ ನೋಡ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೊಳ್ತೀನಿ.
ಆ, ಮಾಧ್ಯಮ ಹಾಗೂ ಪತ್ರಿಕಾ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಆ, ಇವತ್ತು ಸ್ವಪ್ನ ಮಂಟಪ ಸಿನಿಮಾದ ಒಂದು ಆ, ಪರಿಚಯ ನಿಮಗೆ. ಅಂದರೆ ಅಷ್ಟೊತ್ತಿಂದ ನಾವು ಸಿನಿಮಾದ ಟ್ರೇಲರ್ ಆಗಲಿ, ಹಾಡುಗಳನ್ನಾಗಲಿ ತೋರಿಸಿ ಸಿನಿಮಾದ ಒಂದು ಆ, ಸಂಕ್ಷಿಪ್ತವಾದ ಆ, ವಿಚಾರ ಏನಿದೆ ಅದನ್ನು ಸರ್ ಹೇಳಿದ್ದಾರೆ. ನನಗೆ ಬಹಳ ಖುಷಿ ಕೊಟ್ಟಿದ್ದ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಸರ್ ಜೊತೆ ಕೆಲಸ ಮಾಡುವಂಥ ಅವಕಾಶ ನನಗೆ ಸಿಕ್ಕಿದ್ದು. ಯಾಕಂದ್ರೆ ಆಮ್, ಅತ್ಯಂತ ಹಿರಿಯರು, ಅತ್ಯಂತ ಆಮ್, ಅನುಭವಿಗಳು, ಆಮೇಲೆ ಕರ್ನಾಟಕ, ಕನ್ನಡ, ಆಮೇಲೆ ವಿಶೇಷವಾಗಿ ನಮ್ಮ ದೊಡ್ಡಮಾಮ ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಹಲವಾರು ಆ, ಸಂದರ್ಭಗಳಲ್ಲಿ, ಹಲವಾರು ಆಮ್, ಆ, ಸ್- ಆ, ಹೌದು ಸಂದರ್ಭಗಳಲ್ಲಿ ಬಹಳ ಅದ್ಭುತವಾಗಿ ಮಾತಾಡಿದ್ರೆ, ಅವ್ರನ್ನ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ನಾವು ಕನ್ನಡನ, ಕರ್ನಾಟಕನ ನೋಡೋ ದೃಷ್ಟಿ ಒಂದಾದ್ರೆ, ನಾವು ಕಲಿಯೋದೊಂದಾದ್ರೆ, ಇವರು ಅದನ್ನ ಆ, ತಿಳ್ಕೊಂಡಿರೋದು, ಅದನ್ನ ಹೇಳುವಂಥದ್ದು, ಅದನ್ನ ತಮ್ಮ ಕಾದಂಬರಿಗಳ ಮುಖಾಂತರ, ತಮ್ಮ ಸಿನಿಮಾಗಳ ಮುಖಾಂತರ ಹೇಳುವಂಥ ಕೆಲಸ, ಅದರಲ್ಲಿ ಅವಕಾಶ ಸಿಕ್ಬಿಟ್ರೆ ನಮಗೆ ನಮಗೆ ಏನೋ ಒಂದು ಕಲ್ತಿದೀವಿ ಅನ್ನೋ ಥರ ಆಗುತ್ತೆ. ಇದನ್ನೇ ನಮ್ಮ ತಂದೆ ನನಗೆ ಹೇಳ್ಕೊಂಡೇ ಬರ್ತಾ ಇದ್ರು, ನೀನು ಸರ್ ಜೊತೆ ಕೆಲಸ ಮಾಡಬೇಕು ಅಂತ. ನನಗೆ ಇವ್ರು ಫೋನ್ ಮಾಡಿದೆ ನನಗೆ ಬಹಳ ಖುಷಿ ಆಗೋಯ್ತು. ಸಾಲದಕ್ಕೆ ಮಾತಾಡಕ್ ಬಂದಿದ್ದು ಸುಂದರರಾಜ್ ಅಂಕಲ್. ಸುಂದರರಾಜ್ ಅಂಕಲ್ ಕೂಡ ಬಂದಿದ್ರು, ಬಾಬು ಸರ್ ಕೂಡ ಬಂದಿದ್ರು, ನಟರಾಜ್ ಸರ್ ಎಲ್ಲ ಬಂದಿದ್ರು. ಆ, ನನಗೆ ಸಿನಿಮಾಗಳಲ್ಲಿ ಕೆಲಸ ಮಾಡ್ತಿರ್ತೀವಿ, ಸಾಮಾನ್ಯವಾಗಿ ಒಂದು ಕತೆ ಕೇಳ್ತೀವಿ, ಈ ಕತೆಲಿ ಆ ಥರ ಇದೆ, ಈ ಥರ ಇದೆ, ಏನೋ ಒಂದು ವಿಶೇಷತೆ ಇದೆ, ನಾನು ಕೆಲಸ ಮಾಡಬೇಕು, ಆಯಿತು, ಇದರಲ್ಲಿ ನನ್ನ ನನ್ನ ಪಾತ್ರದ ಬಗ್ಗೆ ಕೇಳ್ತೀನಿ, ಆಯಿತು. ಆದರೆ ಸರ್ ಕತೆ ಹೇಳಕ್ ಬಂದಾಗ ನಾನು ಹೆಚ್ಚು ಕತೆ ಬಗ್ಗೆ ನಾನು ಏನಕ್ಕೆ ಗಮನ ಕೊಡಲಿಲ್ಲ ಅಂದರೆ, ಆ ಎಲ್ಲ ಗಮನವನ್ನು ಅವರೇ ಕೊಟ್ಟಿರ್ತಾರೆ. ಅವ್ರ ಜೊತೆ ಕೆಲಸ ಮಾಡೋ ಅವಕಾಶ ಒಂದು ಸಿಕ್ಕಿದ್ರೆ ನನಗೆ ಸಾಕು ಅನ್ನೋಷ್ಟರ ಮಟ್ಟಿಗೆ ನಾನು ನನ್ನ ಮನಸ್ಥಿತಿ ಇತ್ತಾವಾಗ. ಯಾಕಂದ್ರೆ ಆ, ಈ ಸಿನಿಮಾದಲ್ಲೂ ಕೂಡ ಅವರೇ ಹೇಳಿದ ಹಾಗೆ ಸ್ಮಾರಕಗಳು, ಆ, ಈ ಚಾರಿತ್ರಿಕ ಸ್ಮಾರಕಗಳು, ಆಮೇಲೆ ನಮ್ಮ ಚರಿತ್ರೆ ಏನಿದೆ, ಆ, ಇವಾಗ ಎಷ್ಟೋ ವಿಚಾರಗಳಲ್ಲಿ ನಮಗೆ ನಮ್ಮ ಬೇರು ಸುಮ್ಮನೆ ಹಾಗೆ ಕಿತ್ಕೊಂಡು ಹೋಗುವಂಥ ಪರಿಸ್ಥಿತಿ ಬಂದಿದೆ. ಆದರೆ ಅದು ಭಾಷೆ ಆಗಿರ್ಬೋದು, ಭಾವ ಆಗಿರ್ಬೋದು, ಚರಿತ್ರೆ ಆಗಿರ್ಬೋದು, ಹಲವಾರು ವಿಚಾರಗಳಾಗಿರ್ಬೋದು. ಈ ಸಿನಿಮಾದಲ್ಲಿ ವಿಶೇಷವಾಗಿ ಚರಿತ್ರೆ, ಒಂದು ಇತಿಹಾಸ, ಒಂದು ಸ್ಮಾರಕ, ಅದ್ರ ಹಿಂದೆ ಒಂದು ಅರ್ಥ ಇದೆ, ಅದ್ರ ಹಿಂದೆ ಒಂದು ಅನುಭವ ಇದೆ, ಅದ್ರ ಹಿಂದೆ ಒಂದು ಕಥೆ ಇದೆ.
ಆ, ಅವೆಲ್ಲವನ್ನು ಕೂಡ ಜನರಿಗೆ ತಿಳಿಸುವಂಥ ಒಂದು ಆ, ಒಂದು ಬಹಳ ಪ್ರಾಮಾಣಿಕ ಪ್ರಯತ್ನ. ಆ ಪ್ರಯತ್ನದಲ್ಲಿ ಆ, ಭಾಷೆಗೆ ಇರುವಂಥ ಸೂಕ್ಷ್ಮತೆಯನ್ನ ನಾನು ಸರ್ ಜೊತೆ ಕೆಲಸ ಮಾಡ್ಬೇಕಾದ್ರೆ ಅರ್ಥ ಮಾಡ್ಕೊಂಡೆ. ಕೆಲವೊಮ್ಮೆ ನಾವು ಸಿರ- ಸಂಭಾಷಣೆನ ಹೀಗೆ ಮಾತಾಡಿದ್ರು ನಡೆಯುತ್ತಲ್ಲ ಅಂತ ಮಾತಾಡ್ಬಿಡ್ತೀವಿ. ಆದ್ರೆ ಯಾಕೆ ಆ ಥರ ಮಾತಾಡಬಾರ್ದು, ಏನಕ್ಕೆ ಹೀಗೆ ಮಾತಾಡಬೇಕು ಅನ್ನೋ ಒಂದು ಅರ್ಥನ ನಮಗೆ ಅವ್ರು ಹೇಳಿದಾಗ, ಹೌದಲ್ವಾ, ಇದ್ರ ಹಿಂದೆ ಆ, ಎಷ್ಟೊಂದು ಜವಾಬ್ದಾರಿ ಇದೆ. ನಮ್ಮ ಸಿನಿಮಾ ನೋಡಿದಾಗ ನಮ್ಮ ಭಾಷೆನೇ ಕಲಿಯುವಂತ, ನಮ್ಮ ಭಾಷೆ ಇನ್ನೊಬ್ಬರ ಮೇಲೆ ಪರಿಣಾಮ ಬೀರುವಂತ ಸಂದರ್ಭ ಈಗ ಆಗಿರೋದ್ರಿಂದ ಆ, ಒಂದು ಬಹಳ ದೊಡ್ಡ ಕಲಿಕೆಯ ಅನುಭವ ನನಗಾಗಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಬಾಬು ಸರ್ thanks ಹೇಳಬೇಕು ಅವಕಾಶ ಕೊಟ್ಟಿದ್ದಕ್ಕೆ. ಸರ್ ಮುಖ್ಯವಾಗಿ ಆ, ಕೃತಜ್ಞತೆಗಳು. ಆಮೇಲೆ ಶಮಿತಾ ಮೇಡಮ್ thanks, ನನಗೆ ಹಾಡುವಂಥ ಅವಕಾಶ ಕೊಟ್ಟಿದ್ದಾರೆ, ಬಹಳ ಚೆನ್ನಾಗಿ ಆ, ಹಾಡ್ಸಿದ್ದಾರೆ. ನಾನು ಹಾಡಿದ್ದೀನಿ ಅಂತ ಹೇಳಿದ್ರೆ ತಪ್ಪಾಗ್ಬಿಡುತ್ತೆ, ಯಾಕಂದ್ರೆ ಕನ್ನಡದ ಬಗ್ಗೆ ಹಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಒಂದು ಹೆಮ್ಮೆ ನನಗೆ ಆ, ಭಾಸವಾಗುತ್ತೆ. ಅದು ಕನ್ನಡದ ಬಗ್ಗೆ ನಾನು ಒಂದು ಮೊದಲನೇ ಹಾಡು ಹಾಡ್ತಾ ಇದ್ದೀನಿ ಅನ್ನೋ ಒಂದು ಖುಷಿ ನನಗಿದೆ. ಆ, ಜೊತೆಗೆ ಸುಂದರರಾಜ್ ಅಂಕಲ್ ಅವರು, ಆಮೇಲೆ ರ- ರಂಜನಿ ಅವರು, ಆ, ರಜನಿ, ಆ, ಶೋಭಾ ರಾಘವೇಂದ್ರ ಅವರು, ಆ, ಬಹಳ ಒಳ್ಳೆಯ ಕಲಾವಿದರ ಜೊತೆ ಕೆಲಸ ಮಾಡುವಂಥ ಅವಕಾಶ ನನಗೆ ಸ್ವಪ್ನ ಮಂಟಪ ಸ್ವಪ್ನ ಮಂಟಪ ಸಿನಿಮಾದಲ್ಲಿ ಸಿಕ್ಕಿದೆ. ಹಾಗಾಗಿ ಆ, ಪ್ರತಿಯೊಂದು ಸಿನಿಮಾನು ಚೆನ್ನಾಗಿ ಆಗಬೇಕು ಅನ್ನೋ ದೃಷ್ಟಿಯಿಂದನೇ ಮಾಡ್ತೀವಿ, ಅನ್ನೋ ಉದ್ದೇಶದಿಂದನೇ ಮಾಡ್ತೀವಿ. ಆದರೆ ಬಹಳ ಕೆಲವು ಸಿನಿಮಾಗಳು ಒಂದು ಉದ್ದೇಶ ಬಹಳ ಮುಖ್ಯವಾಗಿರುತ್ತೆ. ಈ ಸಿನಿಮಾನ ನಾನು ಜನರಿಗೆ ತಲುಪಿಸ್ಬೇಕು, ಇದರಿಂದ ನಾನು ಏನೋ ಹೇಳಕ್ ಪ್ರಯತ್ನ ಪಡ್ತಿದ್ದೀನಿ ಅಂತ ಆ ಉದ್ದೇಶವನ್ನ ಇಟ್ಕೊಂಡಿರೋರು ಆ, ಬರ್ಗೂರು ರಾಮಚಂದ್ರ ರಾಮಚಂದ್ರಪ್ಪ ಸರ್. ಸೊ ಹೀಗಾಗಿ ನಾನು ಅವ್ರಿಗೆ ಸಕಲ ಗೌರವವನ್ನು ಕೊಡ್ತಾ, ನಿಮಗೂ ಕೂಡ ಸಕಲ ಗೌರವವನ್ನು ಕೊಡ್ತಾ ಈ ಮಾತನ್ನು ಹೇಳ್ತಾ ಇದ್ದೀನಿ. ಈ ಸಿನಿಮಾನ ಆದಷ್ಟು ಜನರಿಗೆ ತಲುಪಿಸುವಂಥ ಪ್ರಯತ್ನ ಮಾಡಿದ್ರೆ ಈ ಸಿನಿಮಾಗೆ ಖಂಡಿತ ಒಳ್ಳೇದಾಗುತ್ತೆ. ಈ ಸಿನಿಮಾ ಮೂಲಕ ನಮ್ಮಂಥ ಕಲಾವಿದರಿಗೆ, ತಂತ್ರಜ್ಞರಿಗೆ ಒಳ್ಳೆ ಒಳ್ಳೇದಾಗುತ್ತೆ. ನಮಸ್ಕಾರ.
ಇವತ್ತು ಇವತ್ತಿನ ಚಿತ್ರೋದ್ಯಮವನ್ನು ಹೇಳ್ಬೇಕಂದ್ರೆ ಸರ್, ಬಹಳ ವಿಶೇಷವಾಗಿ ಹೇಳಿದ್ರ ಮಾತನ್ನ. ಯಾಕಂದ್ರೆ ಕಲಾತ್ಮಕ ಚಿತ್ರಗಳು ಮತ್ತೆ ವೈದ್ಯಕೀಯ ಚಿತ್ರಗಳು ಎರಡನ್ನೂ ಸೇರಿಸಿ, ಅಂದ್ರೆ ದಶಕಗಳಿಗಿಂತ ನಾಡು ನುಡಿ ಭಾಷೆ ಇದ್ರ ಬಗ್ಗೆ ಕ್ರಾಂತಿಕಾರಿಯಾಗಿ ಸಾಹಿತ್ಯಿಕವಾಗಿ ಬರ್ಕೊಂಡು ಬಂದು ಭಾಷಣಗಳಾಗ್ಲಿ ಪ್ರತಿಯೊಂದನ್ನು ಮಾಡ್ಕೊಂಡ್ ಬಂದಿರೋಂಥವ್ರು. ಇವತ್ತಿನ ನಟರು ಎಸ್ಪೆಷಲಿ, ಯಾಕಂದ್ರೆ ಲಕ್ಷಾಂತರ ಜನ ಫಾಲೋವರ್ಸ್ ಇರ್ತಾರೆ, ಮತ್ತೊಂದು ಅವ್ರಿಗೆ ಸ್ಟಾರ್ಡಮ್ ಅನ್ನೋದು ಎಲ್ಲ ಇರುತ್ತೆ. ಈ ರೀತಿ ಕತೆಗೆ ಒತ್ತು ಕೊಟ್ಟು ಅವರು ಸಿನಿಮಾಗಳಿಗೆ ಕನಿಷ್ಠ ಒಂದು ಭಾಷೆಗೆ ಒಂದು ನಮ್ಮ ಕಡೆಯಿಂದ ಒಂದು ಕೊಡುಗೆ ಅಂತಕ್ಕಂಥದ್ದು ನಿಮ್ಮಲ್ಲಿ ಅದನ್ನ ನೋಡ್ತಾ ಇದೀವಿ. ಉಳಿದವರಿಗೆ ಯಾವ ರೀತಿ ಅದನ್ನ ತಗೋಬೇಕು ಅಂತ ಈ ರೀತಿಯ ಕತೆಗಳನ್ನ?
ಇದು ಎಲ್ರಿಗೂ ಆಸೆ ಇರುತ್ತೆ ಸರ್, ಖಂಡಿತ ನಾನು ಹೇಳ್ತೀನಿ, ನಮ್ಮ ಎಲ್ಲ ಕಲಾವಿದರಿಗೂ, ನಾಯಕರಿಗಾಗ್ಲಿ, ನಾಯಕರಿಗ ನಾಯಕಿಯರಿಗಾಗ್ಲಿ ಎಲ್ರಿಗೂ ಆಸೆ ಇರುತ್ತೆ. ಆದರೆ ಅವಕಾಶ ಸಿಗಬೇಕು. ಇವಾಗ ಎಷ್ಟು ಜನ ಸರ್ ಥರ ಮನಸ್ಸು ಮಾಡ್ತಾರೆ, ಬಾಬು ಸರ್ ಥರ ಮನಸ್ಸು ಮಾಡಿ, ಇಲ್ಲ ಈ- ಈ ಸಿನಿಮಾ ಹೇಗಾದ್ರೂ ಮಾಡಿ ಜನರಿಗೆ ತಲುಪಿಸ್ಬೇಕು ಅನ್ನೋ ಮನಸ್ಥಿತಿ ಇದೆಯಲ್ಲ, ಅದು ಒಟ್ಟಾರೆ ಆ, ಎಲ್ಲ ಕಡೆ ಬಂದಾಗ ಮಾತ್ರ ಅದು ಸಾಧ್ಯ ಆಗುತ್ತೆ. ಆಮೇಲೆ ಇನ್ನೊಂದು, ಆ, ಉದ್ಯಮದ ಮನಸ್ಥಿತಿ ಹೇಗಿದೆ, ಆಡಿಯನ್ಸ್ ಮನಸ್ಥಿತಿ ಹೇಗಿದೆ ಅನ್ನೋದನ್ನು ಕೂಡ ಯೋಚನೆ ಮಾಡಬೇಕಾಗತ್ತೆ. ಎಷ್ಟು ಜನ ಅದನ್ನ ಒಪ್ಕೋತಾರೆ, ಎಷ್ಟು ಜನ ಅದನ್ನ ಮ- ಇವಾಗ ಫಾಲೋಯಿಂಗ್ ಅಂತ ನಾವೇನು ಕರಿತೀವಿ, ಅದು ಹೀರೋಗೆ ಫಾಲೋಯಿಂಗ್ ಆಗುತ್ತೆ, ಒಂದು ಹೀರೋಯಿನ್ಗೆ ಫಾಲೋ ಆಗುತ್ತೆ, ಒಂದು ಡೈರೆಕ್ಟರ್ಗೆ, ಪ್ರೊಡ್ಯೂಸರ್ಗೆ, ಆ ಥರ ಒಂದು ಸರ್ಫೇಸ್ ಲೆವೆಲಲ್ಲಿ ಫಾಲೋಯಿಂಗ್ ಇರುತ್ತೆ. ನಾವು ಹೋಗ್ತಿರೋದು ಬಹಳ ಆಳವಾಗಿ, ಸಮಾಜಮುಖಿಯಾಗಿ ಅಥವಾ ಭಾಷೆಯ ಒಳಮುಖವಾಗಿ ನಾವು ಹೋಗಿ ಸಿನಿಮಾ ಮಾಡಬೇಕು ಅಂತ ಹೇಳಿದಾಗ ಆಡಿಯನ್ಸ್ ಮನಸ್ಥಿತಿ ಕೂಡ ಅರ್ಥ ಮಾಡ್ಕೊಂಡು ನಾವು ಅದಕ್ಕೆ ಪ್ಲೇಸ್ಮೆಂಟ್ ಮಾಡಿ ಪ್ರಮೋಟ್ ಮಾಡಬೇಕಾಗುತ್ತೆ. ಇವು ಆ್ಯಕ್ಚುಲಿ ಡಿಸ್ಕಷನ್ ಡಿಸ್ಕಸ್ ಮಾಡ್ಬೋದು, ಆದರೆ ಬಹಳ ಆಳವಾಗಿ, ಬಹಳ ಆ, ಬಹಳ ಕಾಂಪ್ಲಿಕೇಟೆಡ್ ಕೂಡ ಇದೆ ಇದು. ಹಾಗಾಗಿ ಬಟ್ ನಾವು ಒಂದಂತೂ ಗ್ಯಾರಂಟಿ ಹೇಳ್ತೀನಿ, ಎಲ್ರಿಗೂ ಅದ್ರ ಬಗ್ಗೆ ಆಸೆ ಇದೆ, ಆಸಕ್ತಿ ಇದೆ, ಒಂದು ಒಳ್ಳೆ ಅವಕಾಶಕ್ಕಾಗಿ ಎಲ್ಲರೂ ಕಾಯ್ತಾರೆ ಅನ್ನೋದಂತೂ ಗ್ಯಾರಂಟಿ.
ಸರ್, ಕತೆಗಳು ಕೇಳ್ತಾರೆ, ಕತೆಗಳು ಕೇಳಲ್ಲ ಅಂತ. ಯಾಕಂದ್ರೆ ಹಿಂದಿನ ಹಳೆಯ ನಿರ್ಮಾಪಕರು, ಅನುಭವಿ ನಿರ್ಮಾಪಕರಾಗ್ಲಿ, ಅನುಭವಿ ನಿರ್ದೇಶಕರು ಯಾರು ಈ ಸಿನಿಮಾಗಳನ್ನ ಮಾಡ್ತಾ ಇಲ್ಲ, ಕಡಿಮೆ ಮಾಡ್ತಾ ಇದ್ದಾರೆ.
ಹೌದು ಹೌದು ಹೌದು.
ಸ್ಟಾರ್ ನಟರುಗಳ ಅಂತ ಅನ್ಸ್ಕೊಂಡವರು ಈ ಕನಿಷ್ಠ ಅವರಿಗೆ ಈ ರೀತಿಯ ಕತೆಗಳಿಗೆ ಅವರಿಗೆ ಕೈಗೆ ಸಿಗಲ್ಲ, ಡೇಟ್ಸ್ಗಳೇ ಕೊಡಲ್ಲ. ಮತ್ತೆ ಯಾಕಂದ್ರೆ ಫುಲ್ ಕಮರ್ಷಿಯಲ್ ಆಸ್ಪೆಕ್ಟ್ ಎಲ್ಲವನ್ನೂ ಆರ್ಥಿಕವಾಗೇ ನೋಡೋದಾದ್ರೆ ಈ ರೀತಿ ಕನಿಷ್ಠ ಸಾಮಾಜಿಕ ಒಂದು ಅವ್ರದ್ದೊಂದು ಕಳಕಳಿ ಇರ್ಬೇಕಲ್ವಾ, ಭಾಷೆ ನಾಡು ಅನ್ನೋದಾದ್ರೆ.
ನಿಜ.
ಕನಿಷ್ಠ ಈಗ ಕತೆಗಳನ್ನ ಈಗ ಇದರಲ್ಲಿ ಒಂದು ಸಾಂಸ್ಕೃತಿಕ ಕಟ್ಟಡಗಳಾಗಿರ್ಬೋದು, ಅದ್ರ ಬಗ್ಗೆ ಬಹಳ ವಿಶೇಷವಾಗಿ ಹೇಳಿದ್ದಾರೆ ಬರಗೂರು ಸರ್ ಅವರು. ಸೊ ಈ ರೀತಿ ನಿಮ್ಮ ಜವಾಬ್ದಾರಿಗಳೇನಿದೆ ಹಾಗಿದ್ರೆ ಅಂತ.
ಅದೇ ಆ ಜವಾಬ್ದಾರಿ ನಾನು ಮನಸ್ಸಲ್ಲಿ ತಗೊಂಡು ನಾನು ಸಿನಿಮಾ ಮಾಡಿದ್ದೀನಿ. ನನ್ನ ಸ್ನೇಹಿತರಿಗೆ, ನನ್ನ ಕ- ನನ್ನ ಕೊಲೀಗ್ಸ್ ಬಗ್ಗೆ ನಾನು ಹೇಳ್ಬೇಕು ಅಂತ ಹೇಳಿದ್ರೆ, ಅಫ್ಕೋರ್ಸ್ ಅವ್ರಿಗೂ ಕೂಡ ಒಂದು ಸಮಯ ಸಂದರ್ಭ ಒದಗಿ ಬರಬೇಕಾಗುತ್ತೆ. ಅವ್ರಿಗೆ ಕಥೆ ಅಷ್ಟು ಇಷ್ಟ ಆದಾಗ, ನಿರ್ದೇಶಕರ ಮೇಲೆ ಅಂತ ಅಪಾರವಾದ ನಂಬಿಕೆ ಬಂದಾಗ, ಪ್ರೊಡ್ಯೂಸರ್ ಮೇಲೆ ನಂಬಿಕೆ ಬಂದಾಗ ಖಂಡಿತ ಮಾಡ್ತಾರೆ. ಆ, ಹೇಳ್ದಂಗೆ ಕೂಡ್ಕೊಂಡು ಬರಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್ ನಾನು.
ಸರ್, ಇದು ನೀವು ಕತೆ ಬರೆದಾಗ ಯಾವ್ದಾದ್ರು ನೈಜ ಘಟನೆ ಆಗಿನ ಕಾಲಕ್ಕೆ ಯಾವ್ದಾದ್ರು ನಿಮಗೆ ಯಾವ್ದಾದ್ರು ಪ್ರೇರಣೆಯಿಂದ ಇದು ಮಾಡಿದ್ದಾ ಅಥವಾ ಕಾಲ್ಪನಿಕವಾದ ಕಥೆನೋ ಹೇಗೆ?
ಬರ್ಗೂರ್ ಸರ್ ಜೊತೆಗೆ ನಾನು ಅವರ ಇಪ್ಪತ್ನಾಲ್ಕು ಸಿನಿಮಾ ಆಗಿದೆ. ನಾನು ಅವರ ಶಾಂತಿ ಚಿತ್ರದಿಂದ ಅವ್ರ ಜೊತೆ ಈಗ ನಂದು ಹದ್ ಹದಿನೆಂಟು ಸಿನಿಮಾ ಅವ್ರ ಜೊತೆಗೆ ಕೆಲಸ ಮಾಡಿದ್ದೀನಿ. ಸೊ ನನಗೆ ಪ್ರತಿ ಸಿನಿಮಾನೂ ಅಷ್ಟೇ, ಅವ್ರ ಜೊತೆ ಕೆಲಸ ಮಾಡಬೇಕಾದ್ರೆ ಮೊದಲನೇ ಸಿನಿಮಾ ಅಂತ ಅನ್ನಿಸ್ತಾ ಇರುತ್ತೆ. ಪ್ರತಿ ಪ್ರತಿ ಸಿನಿಮಾದಲ್ಲೂ ಏನಾದ್ರು ಒಂದನ್ನು ಕಲಿತಾನೆ ಬಂದಿದ್ದೀವಿ ಇದುವರೆಗೂ. ಅವರ ಸಾಹಿತ್ಯ, ಹಾಡುಗಳು ಮತ್ತು ಅವರ ಬೇರೆ ಬೇರೆ ವಿಷಯಗಳನ್ನ ಇವಾಗ ಏನು ಮಾತಾಡೋಕೆ ಗೊತ್ತಾಗ್ತಿಲ್ಲ ನನಗೂ. ಎಲ್ಲರೂ ಮಾತಾಡಿದ್ದಾರೆ. ಸರಿ, ವಿಜಯ್ ಸರ್ ಕೊಟ್ಬಿಡ್ತೀನಿ ಅವರೇ. ಸರಿ, thank you.
ಎಲ್ರಿಗೂ ಆ, ನಮಸ್ಕಾರ. ಆ, ನಾನು ಇದು ಇವ್ರದ್ದು ಮೂರನೇ ಸಿನಿಮಾ ಮಾಡ್ತಾಯಿದ್ದೀನಿ ಮೇಷ್ಟ್ರು ಸರ್ ಅವ್ರದ್ದು. ಬರ್ಗೂರ್ ಸರ್ ಅವ್ರದ್ದು ಜೊತೆ ನಾವು ಕೆಲಸ ಮಾಡೋದು ಅಂದರೆ ಅದು ನಮ್ಮ ತುಂಬ ದೊಡ್ಡ ಭಾಗ್ಯ, ಭಾಳ ಸಂತೋಷ ಆಗುತ್ತೆ. ಎಲ್ಲಾದ್ರೂ ಈಗ ಮೂರು ಪಿಕ್ಚರ್ ಆಯಿತು, ಯಾವುದಾದ್ರೂ ಒಂದಾದ್ರೂ ನಾನು ಇರ್ತೀನಲ್ಲ ಅನ್ನೋದು ಭಾಳ ಸಂತೋಷ. ಈಗ ಸ್ವಲ್ಪ ಲೇಟಾಗಿ ಬಂದೆ, ಕ್ಷಮೆ ಇರಲಿ, ಬೇಗ ಬರಬೇಕು ಅಂದ್ಕೊಂಡೆ ಆಗಲಿಲ್ಲ.
ಕಲಿಯೋದು ಭಾಳ ತುಂಬ ಇದೆ ಸರ್ ಹೇಳ್ದಾಗೆ. ಪ್ರತಿಯೊಂದು ನಾವು ಒಂದು ಸಣ್ಣದನ್ನು ಹಿಂಗೆಲ್ಲ ಹಿಂಗೆ ಮಾಡ್ಬೇಕಂತ ಮಗು ಥರ ನಮ್ಗೆ ಹೇಳ್ಕೊಡ್ತಾರೆ. ಅವ್ರು ಹೇಳ್ಕೊಡೋದೆ ನಮ್ಗೆ ನಿಜ ಕೆಲಸ ಮಾಡಿದೀವಿ ಅಂತಲೇ ಗೊತ್ತಾಗಲ್ಲ, ನೀರು ಕುಡ್ದಂಗೆ ಇರುತ್ತೆ, ಆಟ ಆಡಿಕೊಂಡು ಗೊತ್ತೇ ಆಗಲ್ಲ ನೋಡಿಕೊಂಡು. ಹಿಂಗೆ ಸರ್ ಎಲ್ಲ ಒಟ್ಟಿಗೆ ಕುಣ್ಸ್ ಕುಣಿಸ್ತಾರೆ ಊಟಕ್ಕೆ, ಭೇದ ಭಾವ ಇಲ್ಲ. ಭಾಳ ಭಾಳ ತುಂಬ ಖುಷಿಯಾಗುತ್ತೆ. ಇಪ್ಪತ್ತೈದನೇ ತಾರೀಕು ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. ತುಂಬ ದೊಡ್ಡ ಮಟ್ಟದಲ್ಲೇ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಸಿನಿಮಾ. ನೀವೆಲ್ಲ ಇದನ್ನು ತುಂಬ ಚೆನ್ನಾಗಿ ಪ್ರಚಾರ ಮಾಡಿ ನಮಗೊಂದು ಗೆಲುವು ತಂದು ಕೊಡಬೇಕು ಅಂತ ಕೇಳ್ಕೊತೀನಿ. ಈ ಪಿಕ್ಚರ್ ನಮ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನ ಇಡೀ ಟೀಮ್ಗೂ ತಿಳಿಸ್ತೀನಿ ಅಷ್ಟೇ.
ತಿಳಿಸ್ಕೊಟ್ಟಿರೋದ್ರಿಂದ ನಾನು ಹೆಚ್ಚು ಮಾತಾಡಲಿಕ್ಕೆ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ನಮ್ಮ ಸಂಸ್ಥೆಯಿಂದ ಮುಂದೆನೂ ಕೂಡ ಒಳ್ಳೆಯ ಚಿತ್ರಗಳನ್ನ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ. ಈ ಸಂದರ್ಭದಲ್ಲಿ ನನ್ನೆಲ್ಲ ಮಾಧ್ಯಮ ಮಿತ್ರ ಸಹಕಾರವನ್ನು ಕೋರ್ತಾ ವಂದನೆಗಳು ತಿಳಿಸಿ ಒಂದೆರಡು ಮಾತುಗಳನ್ನ ಆಡಲಿಕ್ಕೆ ಇಷ್ಟು ಕೊಟ್ಟ ಅವಕಾಶ ಕೊಟ್ಟ ಎಲ್ರಿಗೂ ವಂದನೆಗಳು. Thank you, thank you.